ನಾವು ಕನ್ನಡದವರು, ಕನ್ನಡ ತಾಯಿಯ ಮಡಿಲಲ್ಲಿ ಬೆಳೆದವರು. ಕನ್ನಡಿಗರ ಧರ್ಮ, ಕನ್ನಡಿಗರ ರೀತಿ ನೀತಿ, ಕನ್ನಡಿಗರ ಸಂಸ್ಕೃತಿ ನಮ್ಮ ರಕ್ತದ ನರನಾಡಿಗಳಲ್ಲಿಯೂ ಹರಿಯುತ್ತೆ. ನಾವು ಭಾರತಾಂಬೆಯ ಮಕ್ಕಳು. ನಾವ್ ಹೇಳ್ತೀವಲ್ವಾ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತ ಹೆಮ್ಮೆಯಿಂದ ಗೌರವದಿಂದ ತಲೆ ಎತ್ತಿ ನಾವು ಕನ್ನಡಿಗರು ಎಂದು ಕಂಠಾಘೋಷದಿಂದ ಹೇಳ್ಕೊಳ್ತೀವಿ. ರೀ ಮ್ಯಾನೇಜರ್ ಅಮ್ಮ, ಕನ್ನಡಿಗರು ಸಹಿಸ್ಕೊಳ್ತಾರೆ ಅಂತ ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡೋದು, ಕನ್ನಡಕ್ಕೆ ಅವಮಾನಿಸಿದ್ರೆ ಕನ್ನಡಿಗರು ಸುಮ್ನೆ ಕೂರ್ತಾರೆ ಅಂತ ಅನ್ಕೊಂಡ್ರಾ? ಕರ್ನಾಟಕದಲ್ಲಿ ಕೆಲಸ ಮಾಡ್ತಿದ್ಯಾ, ಇದು ಕರ್ನಾಟಕ ಅಂತ ಹೇಳಿದ್ರೆ this is India ಅಂತ ಹೇಳ್ತೀಯಲ್ಲ. ಹಲೋ ಮ್ಯಾನೇಜರ್ ಅಮ್ಮ, ಕರ್ನಾಟಕ ಎಲ್ಲಿರೋದು? ನಮ್ಮ ಭಾರತದಲ್ಲಿ, ನಮ್ಮ ಇಂಡಿಯಾದಲ್ಲೇ ಇರೋದು, ಬೇರೆ ಎಲ್ಲೂ ಇಲ್ಲ, ಯಾವ್ದೋ ಹೊರರ ದೇಶದಲ್ಲಿ ಇಲ್ಲ. ಕರ್ನಾಟಕ ಇರೋದು ಇಂಡಿಯಾದಲ್ಲಿ. I will not speak Kannada, no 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 ಅಂತೀಯಾ? ನೀವೊಬ್ರು, ನೀವು ಅನ್ಬಾರ್ದು, ನೀನು ಅಂತಾನೆ ಹೇಳ್ಬೇಕು. ನೀನೊಬ್ರು ಪಬ್ಲಿಕ್ ಸರ್ವೆಂಟ್ ಅನ್ನೋದು ಸ್ವಲ್ಪ ತಲೆಯಲ್ಲಿ ನೆನ್ಪಿರ್ಲಿ. ನಿಮ್ ಬ್ಯಾಂಕಿಗೆ ಬಂದವ್ರನ್ನ ಅವ್ರಿಗೆ ಅನುಕೂಲ ಆಗೋ ತರ ಬ್ಯಾಂಕ್ ಸರ್ವಿಸ್ ಕೊಡೋದು ಮ್ಯಾನೇಜರ್ ಆದವರು ನಿನ್ನ ಕರ್ತವ್ಯ. ನಿನಗ್ ಕನ್ನಡ ಬರಲ್ವಾ? ಪಕ್ಕದವ್ನ್ ಕೇಳಿ ಏನ್ ಹೇಳ್ತಿದ್ದಾರೆ ಇವರು, ಏನ್ ಮಾತಾಡ್ತಿದ್ದಾರೆ, ಯಾವ ವರ್ಡ್ ಹೇಳ್ತಿದ್ದಾರೆ ಅಂತ ಕೇಳಿ ತಿಳ್ಕೊಳ್ಳಿ. ಆಮೇಲೆ ನಿಮ್ ಭಾಷೆಯಲ್ಲಿ ಕಮ್ಯುನಿಕೇಟ್ ಮಾಡಿ. ಅದನ್ನ ಬಿಟ್ಟು ದುರಂಕಾರದಿಂದ ನಾನ್ ಕನ್ನಡ ಮಾತಾಡಲ್ಲ, I will not speak ಅಂತ ದರ್ಪ ತೋರ್ಸಿದ್ರೆ ಕನ್ನಡದವರು ಮುಲಾಜೆ ನೋಡಲ್ಲ, ಸರಿಯಾಗಿ ಪಾಠ ಕಲಿಸ್ತಾರೆ. ಓಯ್, ನೀವು ಕೆಲಸ ಮಾಡ್ತಿರೋದು ಎಲ್ಲಿ? ಎಸ್ ಬಿ ಐ ಬ್ಯಾಂಕ್ ಅಲ್ಲಿ ತಾನೆ? ಮೊದ್ಲು ಎಸ್ ಬಿ ಐ ಬ್ಯಾಂಕೆ ದರಿದ್ರ ಸರ್ವಿಸು, ಅದ್ರಲ್ಲೂ ಕನ್ನಡಿಗರ ಮೇಲೆ ನಿಮ್ಮ ದರ್ಪ. ಥೂ, ನಿಮ್ ಜನ್ಮಕ್ಕೆ ಇಷ್ಟು ಬೆಂಕಿ ಆಗ್ತು. ಆ ವಿಡಿಯೋ ಇನ್ನೊಂದ್ಸರಿ ಪ್ಲೇ ಮಾಡಿ, ಆ ಸೋ ಕಾಲ್ಡ್ ಮ್ಯಾನೇಜರ್ ಏನ್ ಹೇಳಿದ್ರು ಅಂತ ನೋಡೋಣ.
ನೀವು ತೋರಿಸಿ ನೀವು. ಹೌದು ಮೇಡಮ್, ಕನ್ನಡ ಮಾತಾಡಿ.
Is it mandatory?
Hundred percent madam, R B I rule.
कहाँ, किसने बोला है? किधर, मुझे दिखाओ, मुझे दिखाओ।
ನೀವು ತೋರಿಸಿ, ನೀವೇ ತೋರಿಸಿ ಮೇಡಮ್. ನಿಮ್ಮ ಹತ್ರ ಇದೆ.
I just want to I don't know.
ನೀವು ಕನ್ನಡ ಮಾತಾಡಲ್ವಾ? ಮಾತಾಡಲ್ಲ, ಮಾತಾಡೋದೇ ಇಲ್ಲ.
I don't know. I will not.
ನೀವು ಕನ್ನಡ ಮಾತಾಡಲ್ವಾ?
I don't know.
ಮಾತಾಡಲ್ಲ, ಮಾತಾಡೋದೇ ಇಲ್ಲ.
I don't know. I will not.
ನೀವು ಕನ್ನಡ ಮಾತಾಡಲ್ವಾ?
I don't know.
ಮಾತಾಡಲ್ಲ, ಮಾತಾಡೋದೇ ಇಲ್ಲ.
I don't know. I will not.
ಅಷ್ಟೇ. ನೀವು ಕನ್ನಡ ನೀವು ಹಂಗಾದ್ರೆ ನೀವು ಬ್ಯಾಂಕಲ್ಲಿ ಯಾರ ಹತ್ರ ಕನ್ನಡ ಮಾತಾಡಲ್ಲ?
I don't know. I will not speak Kannada. I will not speak Kannada.
ಹ?
I will not speak Kannada.
ಹ?
I will not speak Kannada.
ಹ? ಯಾಕೆ ಮಾತಾಡೋದಿಲ್ಲ?
I will not speak Kannada. I don't know Hindi.
ಯಾಕೆ madam Kannada?
To speak Kannada? Is it necessary?